ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರೂ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತೈದು ಈಗಷ್ಟೇ ಅಧಿಸೂಚನೆ ಆಗಿದೆ ಅಂತಂದು ಹೇಳಬಹುದು. ಸೊ ಇದು ಪಿ ಡಿ ಎಫ್ ಏನಂತಂದರೆ ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳು ಎಲ್ಲ ಎಲ್ಲ ಕಡೆಯೂ ಶೇರ್ ಮಾಡಿದ್ದೀನಿ. ಮತ್ತು ಕೆ ಇ ಎ ವೆಬ್ಸೈಟ್ನಲ್ಲಿ ನೇರವಾಗಿ ನಿಮಗೆ ಈ ಒಂದು ಪಿ ಡಿ ಎಫ್ ಅವೈಲೇಬಲ್ ಇರುತ್ತೆ. ಎಸ್, ಇಲ್ಲಿ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಮೂಲಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಈಗಷ್ಟೇ ಆದಂಥ ಒಂದು ನೋಟಿಫಿಕೇಷನ್ ಅಂತಂದು ಹೇಳಬಹುದು. ಕರ್ನಾಟಕ ರಾಜ್ಯ ಶಿಕ್ಷಕರ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡು ಸಾವಿರದ ಇಪ್ಪತ್ತೈದು ಅಂತಂದೇ ಹೇಳಬಹುದು. ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆಯನ್ನು ಕೊಟ್ಟಿರ್ತಾರೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ U G C NET bureau ನವದೆಹಲಿ ಇವರ ಒಂದು ಪತ್ರ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಇವರ ಒಂದು ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಕೆಸೆಟನ್ನು ಈಗಷ್ಟೇ ಅಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮನ್ನು ನಡೆಸುವ ಒಂದು ಟೈಮನ್ನು ಕೂಡ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿರ್ತಾರೆ ಅಂತಂದು ಹೇಳಬಹುದು. ಈ ಎಕ್ಸಾಮ್ ನೋಡಿ ನವೆಂಬರ್ ಎರಡರಂದು ಇರುತ್ತೆ ಅಂತಂದು ಹೇಳಬಹುದು. ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಆಯೋಜ ನಿಯೋಜಿಸಲಾಗಿದ್ದು, ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಂದರೆ KSET ಎರಡು ಸಾವಿರದ ಇಪ್ಪತ್ತೈದರ ಒಂದು ವೇಳಾಪಟ್ಟಿಯನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದಾಗಿದೆ. ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಿಕೆಯ ಒಂದು ಪ್ರಾರಂಭದ ದಿನಾಂಕವನ್ನು ಗಮನಿಸಿದಾಗ ಎಷ್ಟಿದೆ ಅಂತ ನೋಡಿ, ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಹಾಲ್ ಟಿಕೆಟ್ ನಮ್ಗೆ ಯಾವಾಗ ಅವೈಲೇಬಲ್ ಇರ್ತದೆ ಅಡ್ಮಿಟ್ ಕಾರ್ಡ್ ಅಂತ ನೋಡಿದಾಗ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮಗೆ ಅಡ್ಮಿಟ್ ಕಾರ್ಡ್ ಅವೈಲೇಬಲ್ ಇರುತ್ತೆ. ಇನ್ನು ಪರೀಕ್ಷಾ ದಿನಾಂಕವನ್ನು ಗಮನಿಸಿದಾಗ ಹನ್ನೊಂದು ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಎರಡಕ್ಕೆ ಈ ಒಂದು ಪರೀಕ್ಷೆ ಇರುತ್ತೆ ಅಂತಂದು ಹೇಳಬಹುದು. ಸೊ ಇಲ್ಲಿ ನೋಡಿ, ಏನಪ್ಪ ಅಂತಂದರೆ KSET ಅಭ್ಯರ್ಥಿಗಳು ಎಷ್ಟು ಅಂತಂದರೆ ಸೆಪ್ಟೆಂಬರ್ ಹದಿನೆಂಟರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಪ್ರಮುಖವಾಗಿ ಮೂವತ್ತ್ಮೂರು ಪರೀಕ್ಷೆಗಳಿಗೆ ಮೂವತ್ತ್ಮೂರು ವಿಷಯಗಳಿಗೆ ನಡೀತಕ್ಕಂಥ ಒಂದು ಎಕ್ಸಾಮ್ ಅಂತಂದೇ ಹೇಳಬಹುದು. ಸೊ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪ್ರತಿ ವರ್ಷವೂ ಕೂಡ ಕೆಸೆಟನ್ನು ಕಾಲ್ ಮಾಡ್ತಾ ಇದ್ದಾರೆ. ಕೆ ಇಗೆ ಕೊಟ್ಟ ಮೇಲೆ ಮೊದಲಿಗೆ ಮೈಸೂರು ಯೂನಿವರ್ಸಿಟಿ ನಡೆಸ್ತಾ ಇತ್ತು. ಮೈಸೂರು ಯೂನಿವರ್ಸಿಟಿ ನಡೆಸುವಂಥ ಒಂದು ಸಮಯದಲ್ಲಿ ನಾಲ್ಕು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಕಾಲ್ಫಾರ್ಮ್ ಮಾಡ್ತಾಯಿದ್ರು. ನಂತರದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀದಲ್ಲಿ ಕೆ ಎಗೆ ಈ ಒಂದು ಅವಕಾಶವನ್ನು ಕೊಟ್ಟರು ಎಕ್ಸಾಮ್ ನಡೆಸಲಿಕ್ಕೆ. ಸೊ ಟ್ವೆಂಟಿ ತ್ರೀಯಿಂದ ಹಿಡಿದು ಟ್ವೆಂಟಿ ತ್ರೀದಲ್ಲಿ ಕಾಲ್ಫಾರ್ಮ್ ಆಯಿತು, ಟ್ವೆಂಟಿ ಫೋರ್ದಲ್ಲಿ ಕೂಡ ಕಾಲ್ಫಾರ್ಮ್ ಆಗಿತ್ತು, ಮತ್ತು ಟ್ವೆಂಟಿ ಫೈವ್ದಲ್ಲಿ ಮತ್ತೊಮ್ಮೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಯಾರೆಲ್ಲ ಒನ್ ಮಾರ್ಕ್ ಟೂ ಮಾರ್ಕಿಂದ ಹೊರಗೆ ಉಳಿದಿರಲ್ಲ, ಸೊ ಎಲ್ಲರೂ ಕೂಡ ಈ ಒಂದು ಸಮಯವನ್ನು ಏನಂತಂದರೆ ಸದುಪಯೋಗ ಪಡಿಸ್ಕೊಳ್ಬೇಕು ಮತ್ತು ಸ್ಟಡಿಯನ್ನು ನಿರಂತರವಾಗಿ ಇಟ್ಕೋಬೇಕು. ಸೊ ಅಂದರೆ ಮಾತ್ರ ಇಲ್ಲಿ ಕೆಸೆಟನ್ನು ಕ್ವಾಲಿಫೈಡ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತಂದು ಹೇಳ್ತಾ, ಎಸ್, ಇದಿಷ್ಟು ಏನಪ್ಪ ಅಂತಂದರೆ ಇವತ್ತಿನ ಒಂದು ಅಪ್ಡೇಟ್ ಅಂತಂದು ಹೇಳ್ಬೋದು. ಇದೊಂದು ಗುಡ್ ನ್ಯೂಸ್ ಕೂಡ ಹೌದು. ಯಾಕಂತಂದರೆ ಸುಮಾರು ಒಂದು ಒಂದೂವರೆ ವರ್ಷಗಳಿಂದ ಯಾವುದೇ ಒಂದು ರಿಕ್ವೈರ್ಮೆಂಟ್ ಇಲ್ಲದೇ ತುಂಬ ತುಂಬ ಏನಂದರೆ ಬೇಸತ್ತು ಬಿಟ್ಟಿದ್ವಿ. ಯಾವುದೇ ಎಕ್ಸಾಮ್ಸ್ಗಳಿಲ್ಲ, ಏನಿಲ್ಲ, ಓದ್ತಾ ಇದ್ದೀವಿ ಸುಮ್ಮನೆ ಕುತ್ಕೊಂಡು ಅಂತ ತುಂಬ ಬೇಸತ್ತು ಬಿಟ್ಟಿದ್ವಿ. ಜಸ್ಟ್ ಒಂದು ಟಿ ಇ ಟಿ ಕೂಡ ಕಾಲ್ ಆಗ್ತಾ ಇಲ್ಲ ಅಂತ ತುಂಬ ನಾವು ಏನಂತಂದರೆ ಬೇಸತ್ತು ಬಿಟ್ಟಿದ್ವಿ. ಅದಕ್ಕೆ ಸೊ ಎಲ್ಲ ಒಂದು ಏನು ಶಿಕ್ಷಕ ಆಕಾಂಕ್ಷಿಗಳಾಗಿರ್ಬೋದು ಅಥವಾ ಈ ಸಹಾಯಕ ಪ್ರಾಧ್ಯಾಪಕ ಆಕಾಂಕ್ಷಿಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಏನಪ್ಪ ಅಂತಂದರೆ ಇದೊಂದು ತುಂಬ ಒಂದು ಸಂತೋಷದಾಯಕವಾದಂಥ ಸುದ್ದಿ ಅಂತಂದು ಹೇಳಬಹುದು. ಎಸ್, ಇನ್ನು ಇದರ ಒಂದು ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂಗೆ ಅಥವಾ ಏನಪ್ಪ ಅಂತಂದ್ರೆ ಶುಲ್ಕ ಅಂತ ನೋಡಿದಾಗ ಇಲ್ಲಿ ನೋಡ್ತಾ ಹೋಗೋಣ. ನೋಡಿ, ಸಾಮಾನ್ಯ ವರ್ಗ, ಪ್ರವರ್ಗ ಮತ್ತು two A, two B, two three A, three B ಎಲ್ಲ ಒಂದು ವರ್ಗದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಇರುತ್ತೆ. S C, S T, P W D ಮತ್ತು ಟ್ರೈಜೆಂಡರ್ ಇವರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅಂತಂದು ಹೇಳಬಹುದು. ಚನ ಚಲನ್ ತುಂಬೋದು. ಇನ್ನು ಐವತ್ತು ಅಂಕಗಳ ಜಿ ಕೆ ಪೇಪರ್ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಇರುತ್ತೆ. ಐವತ್ತು ಪ್ರಶ್ನೆಗಳು ನೂರು ಅಂಕಗಳಂತಂದು ಹೇಳಬಹುದು. ಇನ್ನು ಎರಡು ನೂರು ಅಂಕಗಳ ಅಂದರೆ ಒಂದು ಪ್ರಶ್ನೆಗೆ ಎರಡು ಅಂಕಗಳ ಒಂದು ಮೂಲಕವಾಗಿ ಈ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ನೂರು ಅಂಕಗಳ ಐವತ್ತು ಪ್ರಶ್ನೆಗಳ ಜಿ ಕೆ ಇರುತ್ತೆ. ಆಮೇಲೆ ನೂರು ಅಂಕ ನೂರು ಪ್ರಶ್ನೆಗಳ ಎರಡು ನೂರು ಅಂಕಗಳ ನಮ್ಮ ಒಂದು ಮೆಥಡ್ ಪೇಪರ್ ಇರುತ್ತೆ ಅಂತಂದಿಲ್ಲಿ ಹೇಳಬಹುದು. ಮತ್ತಿನ್ನು ಬೆಳಗ್ಗೆ ಹತ್ತರಿಂದ ಒಂದು ಗಂಟೆವರೆಗೆ ಈ ಎಕ್ಸಾಮ್ಗಳು ನಡೀತಾವು. ನವೆಂಬರ್ ಎರಡು ನೆನಪಿರಲಿ ಎಕ್ಸಾಮ್ ಡೇಟು. ಸೊ ಎಕ್ಸಾಮ್ ಡೇಟನ್ನು ನೆನಪಿಟ್ಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿರಿ. ಆಲ್ the best ಎಲ್ಲರಿಗೂ ಕೂಡ. ಇನ್ನು ನೀವು ಎಮ್ ಎ ಕಂಪಲ್ಸರಿ ಪಾಸ್ ಆಗಿರಬೇಕು. ಎಮ್ ಎಯಲ್ಲಿ ಪ್ರಮುಖವಾಗಿ ಐವತ್ತೈದು ಪರ್ಸೆಂಟನ್ನು ನೀವು ತೆಗೆದುಕೊಂಡಿರಬೇಕು. ಸೊ ಅಂತಂದರೆ ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಬರುತ್ತೆ. ಇಲ್ಲೆಲ್ಲ ನೀವು ನೋಡ್ತಾ ಹೋಗ್ಬೋದು. ಈ ಒಂದೆಲ್ಲ ಕಂಪ್ಲೀಟಾಗಿ ನೋಟಿಫಿಕೇಷನನ್ನು ಓದ್ಕೊಳ್ಳಿ. ನಾನು ಇದನ್ನು ಟೆಲಿಗ್ರಾಮ್, ವಾಟ್ಸಪ್ ಎಲ್ಲ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿರ್ತೀನಿ ಅಂತಂದು ಹೇಳ್ತಾ, okay, so all the best. ಚೆನ್ನಾಗಿ ಮಾಡಿರಿ ಎಕ್ಸಾಮನ್ನು, ಓದ್ಕೊಳ್ಳಿ. ಇವತ್ತಿಂದಲೇ ಸ್ಟಾರ್ಟ್ ಮಾಡಿ ಸ್ಟಡಿಯನ್ನು. ನವೆಂಬರ್ ಎರಡಕ್ಕೆ ಎಕ್ಸಾಮ್ ಇರುತ್ತೆ. ಮತ್ತು ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ಗಳು ಬಂದರೆ ನಾನು ತಿಳಿಸ್ತೀನಿ. ಮತ್ತು ಹಿಸ್ಟ್ರಿಗಾಗಿ ನಂದು ಹಿಸ್ಟ್ರಿ KSET ನಿಮಗೆಲ್ಲ ಗೊತ್ತಿರುವಂತೆ. ಸೊ ಹಿಸ್ಟ್ರಿಗಾಗಿ ನಾ ಯಾವಾಗೆಲ್ಲ ಕ್ಲಾಸ್ ಮಾಡಿರ್ತೇನಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟದ್ದು, ಸೊ ಅವುಗಳನ್ನು ನೋಡ್ಕೊಳ್ಳಿ. ಸೊ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತಾವು ಅಂತಂದು ಹೇಳ್ತಾ, ಓಕೆ, thank you all.